ಅಮ್ಮ, ಏನ್ ಶೇಂಗಾ ಬೆಲ್ಲ ತಿನ್ನ ಅಂತೀರಿ?
ಶೇಂಗಾ ಬೆಲ್ಲ ಯಾಕೆ ತಿನ್ನಗತ್ತೀನಂದ್ರ, ಇವತ್ತ ಆಷಾಢ ಏಕಾದಶಿ ಐತಲ್ಲ, ಉಪವಾಸ ಇರ್ತೀವಿ ಅಂತ ಹೇಳಿ ಶೇಂಗಾ ಹುರ್ಕೊಂಡಿನಿ ಮತ್ತ ಅದ್ರ ಜೊತೆ ಬೆಲ್ಲ ತಿಂತಾ ಇದ್ದೀನಿ. ಇದು ಆಷಾಢ ಏಕಾದಶಿಗಂತ ಅಷ್ಟ ಅಲ್ಲ ನಾನು ಹೇಳ್ತಾ ಇರೋದು. ಶೇಂಗಾ ತಿನ್ನೋದ್ರಿಂದ ನಮ್ಮ ದೇಹಕ್ಕೆ ಏನೆಲ್ಲ ಪ್ರಯೋಜನ ಆಗ್ತದ, ಅದ್ರಲಿಂದ ಲಾಭ ಏನಂತಂದ್ರ, ನಮಗ್ ಬಹಳ ಅಶಕ್ತಿ ಇರ್ತದಲ್ಲ ಅಂತವ್ರಿಗೆ ಹೇಳಗತ್ತೀನಿ. ಈ ಶೇಂಗಾನ ಡೈಲಿ ಬೆಳಗ್ಗೆ ಸ್ವಲ್ಪ ತಿಂದ್ರ ನಮ್ಮ ಅಶಕ್ತಿನ ಕಡಿಮೆ ಆಗ್ತದೆ. ಇದ್ರ ಜೊತೆ ಬೆಲ್ಲ ತಿನ್ಲೇಬೇಕು ಕಂಪಲ್ಸರಿ. ಮತ್ ಇನ್ನೊಂದು ಹೇಳ್ತೀನಿ, ಶುಗರ್ ಇದ್ದವರಿಗೆ ನೀವು ಆಗಾಗ ಹಸಿವು ಆಗ್ತಿರ್ತದ. ಬೆಳಗ್ಗೆ ಎದ್ದ ತಕ್ಷಣ ಒಂದ್ ಸ್ವಲ್ಪ ಶೇಂಗಾ ಬೆಲ್ಲ ತಿಂದ್ರ ಹಸಿವು ಕಡಿಮೆ ಆಗ್ತದ. ಹಸಿವು ಆದಾಗೆಲ್ಲ ಸ್ವಲ್ಪ ಹುರಿದಿದ್ ಶೇಂಗಾ ಇಟ್ಕೊಂಡು ತಿಂತಾ ಇದ್ರು ನಿಮ್ಗೆ ಹಸಿವು ಕಡಿಮೆ ಅನಿಸ್ತದ. ಮತ್ ಇನ್ನೊಂದೇನಂದ್ರ, ಶೇಂಗದಿಂದ ದಪ್ಪನೂ ಆಗ್ಬೋದು, ಶೇಂಗದಿಂದ ತೆಳ್ಳಗುನು ಆಗ್ಬೋದು. ಹೆಂಗಂತಂದ್ರ, ನೀವು ಊಟ ಆದ ನಂತರ ಶೇಂಗಾ ಹುರಿದಿದ್ದಾಗಿರ್ಬೋದು, ಹಸಿದಾಗಿರ್ಬೋದು, ಏನೋ ತಿಂದ್ರು ದಪ್ಪ ಆಗ್ತಾ ಬರ್ತೀರಿ. ಯಾರಾದ್ರೂ ದಪ್ಪ ಆಗ್ಬೇಕು ಅನ್ನೋರು ಊಟ ಆದ ನಂತರ ಶೇಂಗಾ ತಿನ್ರಿ. ಅದ ತೆಳ್ಳಗಾಗ್ಬೇಕು ಅನ್ನೋರು ಇದ್ರಂದ್ರ ಒಂದ್ ಮಾತು ಹೇಳ್ತೀನಿ, ಫಸ್ಟಿಗೆ ಬೆಳಗ್ಗೆ ಎದ್ದ ತಕ್ಷಣ ಒಂದ್ ಸ್ವಲ್ಪ ಒಂದ್ ಹಿಡಿ ಆಗೋಷ್ಟು ಶೇಂಗಾ ತಗೊಂಡು ಅದನ್ನ ನೀವು ಬೆಳಗ್ಗೆ ಹಾಳು ಹೊಟ್ಟಿಲೆ ತಿನ್ಬೇಕು. ಅದ್ರಲಿಂದ ಹಸಿವು ಕಂಟ್ರೋಲ್ ಮಾಡ್ತದ, ಹಂಗಾಗಿನೂ ತೆಳ್ಳಗಾಗ್ತದೆ. ಎಲ್ಲರಿಗೂ ಆಷಾಢ ಏಕಾದಶಿದು ಶುಭಾಶಯಗಳು.